ನಮಸ್ತೆ ಫ್ರೆಂಡ್ಸ್, vfashion ಚಾನಲ್ಗೆ ಸ್ವಾಗತ. ನಾನು vijayalakshmi. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಫ್ರಂಟ್ ಪಾರ್ಟ್ ಅಲ್ಲಿ ಹುಪ್ಪಟ್ಟಿ ಕಾಜಪಟ್ಟಿ ಏರುಪೇರು ಬರುತ್ತೆ ಯಾಕೆ, ಮತ್ತೆ ನೀಟಾಗಿ ನಮ್ಗೆ ಕರೆಕ್ಟ್ ಆಗಿ ಬರಲ್ಲ, ಒಂದು ಉದ್ದ ಒಂದು ತುಂಡ ಇರುತ್ತೆ. ಸೊ ಸುಮಾರು ಪ್ರಾಬ್ಲಮ್ ಬರುತ್ತೆ ಫ್ರಂಟ್ ಪಟ್ಟಿ ಕರೆಕ್ಟ್ ಆಗಿ ಸ್ಟಿಚ್ ಮಾಡಿಲ್ಲ ಅಂದ್ರೆ. ಈ ಫಿಟ್ಟಿಂಗ್ ಸ್ಟಿಚ್ ಹಾಕ್ತಿವಲ್ಲ ನಾವು, ಫಿಟ್ಟಿಂಗ್ ಸ್ಟಿಚ್ ಹಾಕುವಾಗ ಕೂಡ ಬ್ಯಾಕ್ ಪಾರ್ಟ್ಗಿನ ಫ್ರಂಟ್ ಪಾರ್ಟ್ ಉದ್ದ ಬರೋದು ಅಥವಾ ಕಡಿಮೆ ಬರೋದು. ಸೊ ಇದೆಲ್ಲದಕ್ಕೂ ಪ್ರಾಬ್ಲಮ್ಗೆ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಸೊಲ್ಯೂಷನ್ ಸಿಗುತ್ತೆ. ತುಂಬಾ ಮೇಯ್ನ್ ರೀಸನ್ ಬ್ಲೌಸ್ ಅಲ್ಲಿ ಪ್ರಾಬ್ಲಮ್ ಆಗಕ್ಕೆ ಕಾರಣ ಮೇಯ್ನ್ ಫ್ರಂಟ್ ಪಾರ್ಟ್ ನ ಕರೆಕ್ಟ್ ಆಗಿ ಸ್ಟಿಚ್ ಮಾಡ್ಕೊಳ್ದಿರ ಇರೋದು ಒಂದು ದೊಡ್ಡ ರೀಸನ್. ಸೊ ಹಾಗಾಗಿ ಫ್ರಂಟ್ ಪಾರ್ಟ್ ನ ಕರೆಕ್ಟ್ ಆಗಿ ಸ್ಟಿಚ್ ಮಾಡ್ಕೊಂಡ್ರೆ ಬ್ಯಾಕ್ ಪಾರ್ಟ್ ಅಲ್ಲಿ ಏನೂ ಇಲ್ಲ, ಬರೀ ನೆಕ್ ಫಿನಿಶಿಂಗ್, ಬ್ಯಾಕ್ ಪಾರ್ಟ್ ಅಲ್ಲಿ ಒಂದು ಪಟ್ಟಿ ಪೀಸ್ ಕಟ್ಕೊಂಡ್ರೆ ಬಾಟಮ್ಗೆ, ಸೊ ಬ್ಯಾಕ್ ಪಾರ್ಟ್ ಕಂಪ್ಲೀಟ್ ಆಗುತ್ತೆ. ಫ್ರಂಟ್ ಪಾರ್ಟ್ ಅಲ್ಲೇ ತುಂಬಾ ಜಾಸ್ತಿ ಪ್ರಾಬ್ಲಮ್ಸ್ ಇರೋದು, ಕೆಲಸ ಇರೋದು, ಬಿಗಿನರ್ಸ್ ಎಡುವುದು ಕೂಡ ಫ್ರಂಟ್ ಪಾರ್ಟ್ ಅಲ್ಲೇ. ಸೊ ಹಾಗಾಗಿ ಇವತ್ತಿನ ಟಾಪಿಕ್ ಅಲ್ಲಿ ನಾನು ಫ್ರಂಟ್ ಪಾರ್ಟ್ ನ ತಗೊಂಡ್ ಬಂದಿದ್ದೀನಿ. ಸೊ ಇದರಲ್ಲಿ ನೀವು ಕಲಿಯೋದು ಬಹಳಷ್ಟು ಇರುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ. ಚಾನಲ್ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನನ್ನ ವಿಡಿಯೋನ ಶೇರ್ ಮಾಡಿ, ಓಕೆನಾ? ಸೊ ಬೇಸಿಕ್ ಆನ್ಲೈನ್ ಕ್ಲಾಸ್ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ವಾಟ್ಸ್ಆಪ್ ಮಾಡಿ, ಪೇ ಮಾಡಿ, ರಿಜಿಸ್ಟರ್ ಮಾಡ್ಕೊಳ್ಳಿ. ಬೇಸಿಕ್ ಆನ್ಲೈನ್ ಕ್ಲಾಸ್ 3 ತಿಂಗಳು ಕೋರ್ಸ್ ಆಗಿರುತ್ತೆ. ಕಂಪ್ಲೀಟ್ ಕೋರ್ಸ್ ಬಂದು 2000 ರೂಪಾಯಿ ಅಮೌಂಟ್. ಈ ಬೇಸಿಕ್ ಆನ್ಲೈನ್ ಕೋರ್ಸ್ಗೆ ಎಂಥವ್ರು ಸೇರ್ಕೊಳ್ಬೋದು ಅಂತ ಅಂದ್ರೆ, ಅರ್ಧಂಬರ್ಧ ಕಲ್ತು ಬಿಟ್ಟಿರೋರು ಅಥವಾ ಏನೂ ಬರ್ದಿಲ್ದಿರೋರು, ಹೊಸದಾಗಿ ಕಲಿಬೇಕು ಅಂತಿರೋರು, ಟೈಲರಿಂಗ್ ಬಗ್ಗೆ ಏನು ಗೊತ್ತಿಲ್ದಿರೋರು ಕೂಡ ಈ ಬೇಸಿಕ್ ಆನ್ಲೈನ್ ಕ್ಲಾಸ್ಗೆ ಸೇರ್ಕೊಂಡ್ರೆ ನೀವು ಆರಾಮ್ಸಿ ಟೈಲರ್ ಆಗ್ಬೋದು. ಸೊ ಇದ್ರಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಆಲ್ರೆಡಿ 2 ವಿಡಿಯೋ ಮಾಡಿ ಹಾಕಿದ್ದೀನಿ, ಯಾರು ನೋಡಿಲ್ಲ ನೋಡಿ, ಅದರಲ್ಲಿ ನಿಮ್ಗೆ ಸಿಕ್ಕತ್ತೆ ನಾನು ಬೇಸಿಕ್ ಆನ್ಲೈನ್ ಕ್ಲಾಸ್ ಎಲ್ಲ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ. ಸೊ ಅದನ್ನ ನೋಡಿ ನೀವು ಇಂಟ್ರೆಸ್ಟ್ ಇದ್ರೆ ಜಾಯಿನ್ ಆಗ್ಬೋದು. ಇನ್ ಕೇಸ್ ನಿಮ್ಗೆ ವಿಡಿಯೋ ಸಿಕ್ಕಿಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಶೋ ಆಗ್ತಿದೆಯಲ್ಲ ನಂಬರ್, ಆ ನಂಬರ್ಗೆ ವಾಟ್ಸಪ್ ಮಾಡಿ ಲಿಂಕ್ ಕೇಳಿದ್ರೆ ಸೊ ಅಲ್ಲೂ ಕೂಡ ನಿಮ್ಗೆ ಲಿಂಕ್ ಸಿಕ್ಕುತ್ತೆ. ಅಲ್ಲಿ ನೀವು ಕನ್ಫರ್ಮ್ ಮಾಡ್ಕೊಂಡು ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ತಿಳ್ಕೊಂಡು ಆಮೇಲೆ ನೀವು ಪೇ ಮಾಡಿ ಜಾಯಿನ್ ಆಗ್ಬೋದು. ಜುಲೈ ಮಂತ್ ಅಲ್ಲಿ ಶುರು ಮಾಡ್ತಾ ಇದ್ದೀನಿ basic online class, 5th batch ಇದು ನಂದು. ಜುಲೈ ಮಂತ್ ಅಲ್ಲಿ ಶುರು ಮಾಡ್ತಾ ಇದ್ದೀನಿ. So first, second, third, fourth ಈ 4 ಬ್ಯಾಚ್ ತುಂಬಾ ಚೆನ್ನಾಗಿ ರನ್ ಆಗ್ತಾ ಇದೆ. 5th batch July month ಅಲ್ಲಿ ಡೇಟ್ ಫಿಕ್ಸ್ ಮಾಡಿಲ್ಲ, ಬಟ್ ನೀವೆಲ್ಲ ಸೇರ್ಕೊಳ್ಬೋದು. ನಾನು ನಿಮ್ಗೆ ಡೇಟ್ ಫಿಕ್ಸ್ ಮಾಡಿ ಇನ್ಫಾರ್ಮ್ ಮಾಡ್ತೀನಿ, ಓಕೆನಾ? ಸೊ ಬನ್ನಿ ಇವಾಗ ನಮ್ಮ ಟಾಪಿಕ್ ನ ಶುರು ಮಾಡೋಣ. ಸೊ ಫ್ರಂಟ್ ಪಾರ್ಟ್ ಬ್ಲೌಸ್ ಒಂದು ಕಟಿಂಗ್ ಮಾಡಿದ್ದೀನಿ. ಸೊ ಅದ್ರಲ್ಲಿ ಫ್ರಂಟ್ ಪಾರ್ಟ್ ಇನ್ನು ಸ್ಟಿಚ್ ಮಾಡಿರ್ಲಿಲ್ಲ. ಸೊ ನೋಡಿ, ನಾನು ಫ್ರಂಟ್ ಪಟ್ಟಿ ಹಾಗೆ ಹುಪ್ಪಟ್ಟಿ ಕಾಜಾ ಪಟ್ಟಿಗೆ ಪೀಸ್ ಇದನ್ನೆಲ್ಲ ತಗೊಂಡಿದ್ದೀನಿ. ಸೊ ಫಸ್ಟು ನಾವು ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳೋಣ. ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳೋದ್ರಿಂದನೂ ಕೂಡ ನೀವು ತಪ್ಪು ಮಾಡ್ತೀರಾ, ಫ್ರಂಟ್ ಬ್ಯಾಕ್ ಏರುಪೇರು ಬರ್ಲಿಕ್ಕೆ ಕಾರಣ ಆಗುತ್ತೆ. ಸೊ ಇಲ್ಲೂ ಕೂಡ ನೀವು ಕರೆಕ್ಟಾಗಿ ನೋಡ್ಕೊಳ್ಳಿ. ಇದು ಸೀದಾ ಹಾಕೊಂಡಿದ್ದೀನಿ, ನಾನು ಇನ್ನೋಟ್ ಮಾಡ್ತಾ ಇದ್ದೀನಿ. ಕೆಲವೊಂದ್ರಲ್ಲಿ ಡೈರೆಕ್ಟ್ ಪೈಪಿಂಗ್ ಮಾಡ್ತೀನಿ, ಕೆಲವೊಂದ್ರಲ್ಲಿ ನಾನು ಇನ್ನೋಟ್ ಮಾಡ್ತೀನಿ. ಸೊ ಡಿಸೈನ್ ಮೇಲೆ ಡಿಪೆಂಡ್ ಆಗುತ್ತೆ. ಫಸ್ಟು ಇದನ್ನ ಈ ರೀತಿ ಹಾಕೊಂಡು ಇಲ್ಲಿ ನಾವು ಎಷ್ಟು ಹಿಡಿಬೇಕು, 1/4 ಇಂಚು.
ಕರೆಕ್ಟಾಗಿ ಎಲ್ಲಾ ಕಡೆ ಹಾಕೊಳ್ಳಿ. ಇಲ್ಲಿ ಕಾಲ್ ಇಂಚ್ ಹಿಡಿಬೇಕು. ಕೆಲವ್ರು ಏನ್ ಮಾಡ್ತಾರೆ, ಇಲ್ಲಿ ಅರ್ಧ ಇಂಚಿಗೆ ಹಾಕೊಂಡು ಇನ್ನೋಟ್ ಮಾಡ್ತಾರೆ. ಅಥವಾ ಪೈಪಿಂಗಿಗಾಗ್ಲಿ ನೀವು ಸ್ಟಿಚ್ ಮಾಡ್ತಿರ್ತೀರಾ, ನೀವು ಇನ್ನೋಟ್ ಮಾಡಲ್ಲ. ಸೊ ಅವಾಗ ಎಡ್ಜಲ್ಲಿ ಹಾಕೊಳ್ಬೇಕು. ಸೊ ಇವಾಗ ಇನ್ನೋಟ್ ಮಾಡ್ತಾ ಇರೋದ್ರಿಂದ ನಾನು ಇಲ್ಲಿ ಕಾಲ್ ಇಂಚ್ ಹಿಡಿತೀನಿ. ಪೈಪಿಂಗ್ ಮಾಡಿದ್ರು ಓಕೆ. ಇಲ್ಲಿ ನೀವು ಪೈಪಿಂಗ್ ಮಾಡುವಾಗ ಏನ್ ಕಾಲ್ ಇಂಚು ನಾವು ಕವರ್ ಮಾಡ್ತೀವಿ, ಪೈಪಿಂಗ್ ಪೀಸ್ ಅಟ್ಯಾಚ್ ಮಾಡುವಾಗ ಕಾಲ್ ಇಂಚು ಕವರ್ ಮಾಡ್ಬೇಕು. ಕೆಲವ್ರು ಅರ್ಧ ಇಂಚ್ ಕವರ್ ಮಾಡ್ತೀರಾ, ಕೆಲವರು ಎಡ್ಜಲ್ಲಿ ಮಾಡಿರ್ತೀರಾ. ಆ ಪೈಪಿಂಗ್ ಫಿನಿಶ್ ಆಗೋ ಅಷ್ಟೊತ್ತಿಗೆ ಅದು ಎಲ್ಲ ಬಿಟ್ಕೊಂಡು ಆಚೆ ಬಂದಿರುತ್ತೆ. ಸೊ ಈಗ ಇಲ್ಲಿ ನಾನು ಕರೆಕ್ಟ್ ಕಾಲ್ ಇಂಚಲ್ಲಿ ಸ್ಟಿಚ್ ಹಾಕೊಳ್ತೀನಿ. ಸೊ ಇನ್ನೊಂದು ಪೀಸು ಅಷ್ಟೇ ಸೇಮ್ ಹಾಗೆ ಮಾಡ್ಕೊಂಡ್ಬಿಡೋಣ. ನೋಡಿ, ಕಾಲ್ ಇಂಚ್ ಇಲ್ಲಿ ಎಷ್ಟಿದೆ ಇಲ್ಲೂ ಕೂಡ ಅಷ್ಟೇ ಇರುತ್ತೆ. ಇಲ್ಲಿ ಕಡಿಮೆ ಇಲ್ಲಿ ಜಾಸ್ತಿ ಮಾಡಿದಾಗ್ಲೂ ಏರುಪೇರು ಬರೋ ಚಾನ್ಸ್ ಜಾಸ್ತಿ ಇರುತ್ತೆ. ಸೊ ಇಲ್ಲಿ ನಾಚ್ ಹಾಕೊಳ್ತೀನಿ. ಈಗ ಇದನ್ನ ಟರ್ನ್ ಮಾಡ್ಕೊಂಡು ಎಡ್ಜ್ ಸ್ಟಿಚ್ ಹಾಕೊಳ್ತೀನಿ. ನೋಡಿ, ಇಲ್ಲಿ ನಿಮ್ಗೆ ನೀಟಾಗಿ ಗೊತ್ತಾಗುತ್ತೆ ಏರುಪೇರು ಬಂದಿದೆ. ಸೊ ಈ ತರ ಹಿಡಿದು ನೋಡ್ಬೇಕು. ನೋಡಿ, ಯಾವುದೇ ಏರುಪೇರು ಬಂದಿಲ್ಲ, ಎಕ್ಸಾಕ್ಟ್ ಆಗಿ ಬಂದಿದೆ. ಈಗ ಸುತ್ತ ಸ್ಟಿಚ್ ಹಾಕೊಳ್ಳೋಣ.
ಸೊ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ಕೊಂಬಿಡಿ. ಎಲ್ಲಾದ್ರೂ ಎಕ್ಸ್ಟ್ರಾ ಇದ್ರೆ ನೋಡಿ, ಇಲ್ಲ ಸ್ವಲ್ಪ ಎಕ್ಸ್ಟ್ರಾ ಇದೆ, ಇದೆಲ್ಲ ಕಟ್ ಮಾಡಿ ತೆಗಿಬೇಕು. ಸೊ ಎಕ್ಸ್ಟ್ರಾ ಎಲ್ಲ ತೆಗೆದ್ಮೇಲೆ ನೋಡಿ ಕರೆಕ್ಟ್ ಆಗಿದೆ. ಇವಾಗ ಡಾಟ್ಸ್ ಇಟ್ಕೊಳ್ಳೋಣ. ಸೊ ಡಾಟ್ಸು ಅಷ್ಟೇ, ಇಲ್ಲಿ ಹಾಫ್ ಇಂಚ್ ಅಂತ ನಾವು ಡಿಸೈಡ್ ಮಾಡಿ ಡಾಟ್ಸ್ ಮಾರ್ಕ್ ಹಾಕಿರ್ತೀವಿ. ಸೊ ಹಾಫ್ ಇಂಚ್ನ ಕಂಪ್ಲೀಟ್ ಆಗಿ ಕವರ್ ಮಾಡ್ಬೇಕು. ಸೊ ಇಲ್ಲಿ ಎಷ್ಟು ಹಿಡಿದಿರ್ತೀವಿ ಈ ಪೀಸಲ್ಲೂ ಅಷ್ಟೇ ಹಿಡಿಬೇಕು. ಒಂದ್ ಪೀಸಲ್ಲಿ ಜಾಸ್ತಿ ಒಂದ್ ಪೀಸಲ್ಲಿ ಕಡಿಮೆ ಹಿಡಿದ್ರೆ ಆಟೋಮೆಟಿಕ್ ಆಗಿ ಏರುಪೇರು ಬರುತ್ತೆ ನೋಡಿ, ಇದೇ ತರ. ಸೊ ಎಲ್ಲಾ ಡಾಟ್ಸ್ ನಾವ್ ಏನ್ ಹಾಫ್ ಇಂಚ್ ಅಂತ ಮಾರ್ಕ್ ಹಾಕಿರ್ತೀವಿ ಅದಷ್ಟು ಕವರ್ ಆಗೋ ತರ ಎಲ್ಲಾ ಡಾಟ್ಸು ಅದೇ ತರ ಮಾಡ್ಕೊಳ್ಬೇಕು. ಸೊ ನೋಡಿ, ಎಲ್ಲ ಎರಡು ಪೀಸಲ್ಲೂ ಡಾಟ್ಸ್ ಹಿಡಿದ್ಮೇಲೆ ಸೊ ಈ ರೀತಿ ಕಫ್ ಕ್ರಿಯೇಟ್ ಆಗುತ್ತೆ. ಸೊ ಈ ರೀತಿ ಕಫ್ ಕ್ರಿಯೇಟ್ ಆಗ್ಲಿ ಅಂತಾನೆ ನಾವು ಡಾಟ್ಸ್ ಹಿಡಿಯೋದು. ಇದ ಕ್ರಿಯೇಟ್ ಆದಾಗ ನೀವು ಇಲ್ಲಿಂದ ಮೆಷರ್ ಮಾಡ್ಕೊಳ್ಬೇಕು, ಇದು ಸರಿ ಇದೆಯಾ, ಎಲ್ಲಾದ್ರೂ ಏರುಪೇರು ಇದೆಯಾ. ಸೊ ಇದನ್ನೆಲ್ಲ ಕರೆಕ್ಟ್ ಆಗಿ ಇಟ್ಕೊಳ್ಬೇಕು. ನೋಡಿ, ಇದು ಒಂಚೂರು ದೊಡ್ಡದಿದೆ, ಏನಕ್ಕೆ? ಸೊ ಇದು ಸ್ವಲ್ಪ ಜಾಸ್ತಿ ಹಿಡ್ದಿದೀನಿ, ಇದು ಸ್ವಲ್ಪ ಡಾಟ್ಸ್ ಕಡಿಮೆ ಹಿಡ್ದಿದೀನಿ. ಆಕ್ಚುಲಿ ಇದು ನಿಮ್ಗೆ ಗೊತ್ತಾಗ್ಲಿ ಅಂತಾನೆ ಮಾಡಿದೆ. ಸೊ ಇವಾಗ ನೋಡಿ, ಡಾಟ್ಸ್ ನ ಕರೆಕ್ಟ್ ಆಗಿ ಇಟ್ಕೊಂಡೆ, ಈಗ ಸರಿ ಬರುತ್ತೆ ನೋಡಿ. ಸೊ ಈ ತರ ಪ್ರಾಬ್ಲಮ್ಸ್ ಇರುತ್ತೆ, ಓಕೆನಾ. ಇಲ್ಲಿ ಇಲ್ಲಿ ಈ ಪೀಸಲ್ಲಿ ಎಷ್ಟು ಕಾಲ್ ಇಂಚು ಅಂತ ನಾವು ಡಿಸೈಡ್ ಮಾಡ್ತೀವಿ, ಅದೇ ಕಾಲ್ ಇಂಚ್ ಇಲ್ಲೂ ಬರ್ಬೇಕು. ಇಲ್ಲಿ ಹಾಫ್ ಇಂಚ್ ಅಂತ ಡಾಟ್ಸ್ ಮಾಡ್ಕೊಂಡಿರ್ತೀವಿ, ಅಲ್ಲಿ ಹಾಫ್ ಇಂಚೇ ಬರ್ಬೇಕು. ಸೊ ಈ ರೀತಿ ನೋಡಿ, ಇವಾಗ ಏರುಪೇರು ಇಲ್ಲ. ಈಗ ನೆಕ್ಸ್ಟ್ ಹುಕ್ ಪಟ್ಟಿ ಸಾರಿ ಫ್ರಂಟ್ ಪಟ್ಟಿ. ಸೊ ಫ್ರಂಟ್ ಪಟ್ಟಿಲೂ ಅಷ್ಟೇ, ನಾವು ಇದನ್ನ ರೆಡಿ ಮಾಡ್ಕೊಳ್ಳುವಾಗ್ಲೂ ಅಷ್ಟೇ ತುಂಬಾ ತಪ್ಪು ಮಾಡ್ತೀರಾ ಬಿಗಿನರ್ಸ್. ಸೊ ನಾವೇನ್ ಮಾಡ್ಕೊಳ್ಬೇಕು, ಫಸ್ಟು ನೋಡಿ ಈ ರೀತಿ ಹಾಕೊಳ್ಬೇಕು, ಸೀದಾ ಸೀದಾ ಹಾಕೊಳ್ಳಿ. ಸೊ ಅದ್ರ ಮೇಲೆ ನಾವು 2 ಪೀಸ್ ಲೈನಿಂಗು, ಒಂದು ಮೇನ್ ಫ್ಯಾಬ್ರಿಕ್ 2 ಪೀಸ್ ಲೈನಿಂಗ್ ಹಾಕಿರ್ತೀವಲ್ಲ, ಸೊ ಎರಡನ್ನೂ ಈ ರೀತಿ ಇಟ್ಕೊಂಡು ಸಮನಾಗಿ ಇಲ್ಲಿ ಹಾಫ್ ಇಂಚ್ ಮೆಷರಲ್ಲಿ, ನಾವು ಹಾಫ್ ಇಂಚ್ ಎಕ್ಸ್ಟ್ರಾ ಬಿಟ್ಟಿರ್ತೀವಿ, ಹಾಫ್ ಇಂಚ್ ಮೆಷರಲ್ಲಿ ಇದನ್ನ ಸ್ಟಿಚ್ ಮಾಡ್ಕೊಳ್ಬೇಕು. 3 ಪೀಸು ಸಮನಾಗಿ ಜೋಡಿಸಿ. ಇಲ್ಲಿ ಹಾಫ್ ಇಂಚ್ ಇದೆಯಾ, ಇಲ್ಲೂ ಹಾಫ್ ಇಂಚ್ ಇರ್ಬೇಕು. ಕೆಲವ್ರು ಏನ್ ಮಾಡ್ತೀರಾ ಬಿಗಿನರ್ಸ್, ಒಂದತ್ರ ಕಾಲ್ ಇಂಚು ಒಂದತ್ರ ಮುಕ್ಕಾಲ್ ಇಂಚು, ಸೊ ಈ ತರ ಎಲ್ಲ ಮಾಡ್ತೀರಾ. ಇಲ್ಲೂ ಅಷ್ಟೇ ಸ್ಟಿಚ್ ಇಡುವಾಗ ಒಂದೇ ಈವನ್ ಇರ್ಬೇಕು. ಸೊ ಇದಾದ್ಮೇಲೆ ಇಲ್ಲಿ ಏನಾದ್ರೂ ಈಕ್ವಲ್ ಇಲ್ಲ ಅಂದ್ರೆ ಈಕ್ವಲ್ ಆಗಿ ಕಟ್ ಮಾಡ್ಕೊಳ್ಳಿ. ಇಲ್ಲಿ ಏನಾದ್ರೂ ಒಂಚೂರು ಏರು ಪೇರು ಇದ್ರೆ ಸೊ ಅದನ್ನ ಕಟ್ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ಹಿಡಿದ್ ನೋಡಿ ಇವಾಗ ಕರೆಕ್ಟ್ ಬರ್ತಿದ್ಯಾ, ಈ ರೀತಿ ನೋಡ್ಕೊಳ್ಬೇಕು, ಎಕ್ಸಾಕ್ಟ್ ಬರ್ತಿದ್ಯಾ. ಸೊ ಇವಾಗ ನಾವು ಫ್ರಂಟ್ ಪಟ್ಟಿ ಅಟ್ಯಾಚ್ ಮಾಡ್ಕೊಳ್ಬೇಕು. ನೋಡಿ ಇಲ್ಲಿ ಶುರು ಮಾಡ್ತೀವಲ್ಲ, ಹಾಫ್ ಇಂಚ್ ಮಾರ್ಜಿನ್ ಕರೆಕ್ಟ್ ಆಗಿ ಕವರ್ ಮಾಡ್ಬೇಕು. ಸೊ ಹಾಫ್ ಇಂಚ್ ಏನಿರುತ್ತೆ ಅದು ಫುಲ್ಲು ಕಂಪ್ಲೀಟ್ ಆಗಿ ನೋಡಿ ಈ ರೀತಿ ಕಾಣಿಸ್ತಿದ್ಯಾ, ಒಂದೇ ಈವನ್ ಆಗಿ. ಇಲ್ಲಿ ಎಷ್ಟಿದೆ ಈ ಎಂಡಲ್ಲೂ ಅಷ್ಟೇ ಇದೆ, ಒಂದು ಇದೇ ತರಾನೇ ಇದನ್ನು ನೀವು ಅಟ್ಯಾಚ್ ಮಾಡ್ಕೊಳ್ಬೇಕು. ಸೊ ಇವಾಗ ಏನ್ ಮಾಡ್ಬೇಕು, ಇದನ್ನ ಚಿಕ್ಕದಾಗಿ ಚಪಾತಿ ತರ ಈ ರೀತಿ ರೋಲ್ ಮಾಡ್ಕೊಳ್ಳಿ. ರೋಲ್ ಮಾಡ್ಕೊಂಡು ಇಲ್ಲಿಂದ ಇದನ್ನ ಈ ರೀತಿ ಸೇರ್ಸ್ಬಿಟ್ಟು ಇಲ್ಲೂ ಅಷ್ಟೇ ಹಾಫ್ ಇಂಚೆ. ಇವಾಗ ಇಲ್ಲಿ ಮುಕ್ಕಾಲ್ ಇಂಚ್ ಮಾಡ್ಕೊಳ್ಳೋದಲ್ಲ, ಫಸ್ಟ್ ಏನಿತ್ತು ಸ್ಟಿಚ್ಚು ಅಷ್ಟೇ.
ನೋಡಿ, ಒಂದೇ ಈವನ್ ಆಗಿದೆ. ಇವಾಗ ಈ ಪೀಸ್, ಸೊ ಇಲ್ಲೂ ಅಷ್ಟೇ, ಕೆಲವ್ರು ಅದ್ರಲ್ಲಿ ಹಾಫ್ ಇಂಚು, ಇದ್ರಲ್ಲಿ ಕಾಲ್ ಇಂಚು, ಇಲ್ಲ ಇದ್ರಲ್ಲಿ ಹಾಫ್ ಇಂಚು ಅದ್ರಲ್ಲಿ ಮುಕ್ಕಾಲ್ ಇಂಚು, ಈ ರೀತಿ ಪ್ರಾಬ್ಲಮ್ ಮಾಡ್ತೀರಾ. ನೋಡಿ, ಹಾಫ್ ಇಂಚ್ ಮಾರ್ಜಿನ್ ಅದ್ರಲ್ಲಿ ಎಷ್ಟಿತ್ತು ಅಷ್ಟೇ. ನೋಡಿ, ಇದೆರಡು ಒಂದೇ ಈವನ್ ಇದೆ. ಮೇಯ್ನು ಇಲ್ಲಿ ಇಲ್ಲಿ ಏನಿದೆ ಅದು ಈವನ್ ಆಗಿರ್ಬೇಕು. ಈಗ ಇದನ್ನ ಟರ್ನ್ ಮಾಡ್ಕೊಳ್ಳೋಣ. ಸೊ ಈ ಟರ್ನ್ ಆಗಿದ ತಕ್ಷಣ ನೀವೇನ್ ಮಾಡ್ಬೇಕು, ಇದಿದೆಯಲ್ಲ ಇದನ್ನ ಈ ರೀತಿ ಫ್ಲಾಟ್ ಆಗಿ ಎಳ್ಕೊಳ್ಳಿ. ಎಳ್ಕೊಂಡು ಸ್ವಲ್ಪ ಮೇಲೆಯಿಂದ ಈ ರೀತಿ ಸ್ಟಿಚ್ ಹಾಕೊಂಡು ನೋಡಿ, ಇಲ್ಲಿ ಏನಿದೆ ಎಕ್ಸ್ಟ್ರಾಸ್ ಇದೆ ಇದನ್ನ ಕಟ್ ಮಾಡ್ಕೊಂಡ್ಬಿಡಿ. ನೀಟ್ ಫಿನಿಶಿಂಗ್ ಬರ್ಬೇಕು ಅಷ್ಟೇ. ಅದಾದ್ಮೇಲೆ ಈ ಸೈಡು ಅಷ್ಟೇ. ನೋಡಿ, ಈ ರೀತಿ ಈ ಸೈಡು ಅಷ್ಟೇ. ಸೊ ಇಷ್ಟು ಮಾಡ್ಕೊಂಡ್ಮೇಲೆ ಇದನ್ನ ಇಮಿಡಿಯೇಟ್ ನೀವು ಚೆಕ್ ಮಾಡ್ಕೊಳ್ಬೇಕು ಕರೆಕ್ಟ್ ಇದೆಯಾ ಅಂತ. ಸೊ ಕರೆಕ್ಟ್ ಇದೆ. ಎಲ್ಲೆಲ್ಲಿ ಚೆಕ್ ಮಾಡ್ಬೇಕು ನೋಡಿ, ಈ ಫ್ರಂಟ್ ಪಟ್ಟಿ ಫ್ರಂಟ್ ಪಟ್ಟಿ ಒಂದೇ ಇದೆಯಾ, ಸೊ ಅದನ್ನ ಚೆಕ್ ಮಾಡ್ಕೊಳ್ಬೇಕು. ಅದಾದ್ಮೇಲೆ ಈ ಡಾಟ್ ಈ ಡಾಟ್ ಒಂದೇ ಇದೆಯಾ ಅದನ್ನ ಚೆಕ್ ಮಾಡ್ಬೇಕು. ಅದಾದ್ಮೇಲೆ ಇಲ್ಲಿ ಸೊ ಕೆಲವ್ರದ್ದು ಹೇಗಿರುತ್ತೆ, ಹೀಗಿರುತ್ತೆ, ಒಂದು ಮೇಲಿರುತ್ತೆ ಒಂದು ಕೆಳಗಿರುತ್ತೆ, ಒಂದಕ್ಕೊಂದು ಮ್ಯಾಚ್ ಆಗ್ತಿರಲ್ಲ, ಒಂದ್ ಇದು ಮೇಲಿರುತ್ತೆ ಒಂದ್ ಕೆಳಗಿರುತ್ತೆ. ಸೊ ಒಂದಕ್ಕೊಂದು ಮ್ಯಾಚ್ ಆಗ್ತಿರಲ್ಲ. ಸೊ ಅವಾಗ ಏನಾಗುತ್ತೆ ನಿಮ್ಗೆ ಈ ಹುಕ್ಪಟ್ಟಿ ಕಾಜಾಪಟ್ಟಿ ಏರುಪೇರು ಬರೋದು. ಸೊ ಇಲ್ಲಿ ಇವಾಗ ಹುಕ್ಪಟ್ಟಿ ಕಾಜಾಪಟ್ಟಿ ಅಟ್ಯಾಚ್ ಮಾಡ್ಕೊಳ್ಳೋಣ.
ಸೊ ಈಗ ಫಸ್ಟು ನಾನು ಕಾಜಪಟ್ಟಿ ಹಾಕೊಳ್ತಾ ಇದ್ದೀನಿ. ಸೊ ನೋಡಿ, ಮೇಲ್ಗಡೆ ಎಕ್ಸ್ಟ್ರಾ ಬಿಟ್ಟಿದ್ದೀನಿ, ಇಲ್ಲಿ ಬಾಡಿ ಪೀಸ್ಗಿನ ಕಾಜಪಟ್ಟಿ ಪೀಸ್ ಎಕ್ಸ್ಟ್ರಾ ಬಿಟ್ಟಿದ್ದೀನಿ. ಸೊ ಇದನ್ನ ಈ ರೀತಿ ಮಡ್ಚ್ಕೊಳ್ತೀನಿ. ಸೊ ಇಲ್ಲಿ ಹಾಫ್ ಇಂಚ್ ಅಷ್ಟು ಎಕ್ಸ್ಟ್ರಾ ಬಿಟ್ಟು ಮಿಕ್ಕಿದ್ ಕಟ್ ಮಾಡಿ ಇದನ್ನ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಇದನ್ನ ಓಪನ್ ಮಾಡಿದ್ರೆ ನೋಡಿ ಈ ರೀತಿ ಬರುತ್ತೆ. ಸೊ ಇದನ್ನ ಟರ್ನ್ ಮಾಡಿ ಎಡ್ಜ್ ಸ್ಟಿಚ್ ಹಾಕೊಳ್ಳಿ. ಇದನ್ನು ಅಷ್ಟೇ. ಸೊ ಇಲ್ಲಿನೂ ಅಷ್ಟೇ, ಡೈರೆಕ್ಟ್ ನೀವು ಹಿಂಗೆ ಹಾಕೋದ್ರಿಂದನೂ ಏರುಪೇರು ಬರುತ್ತೆ, ಮತ್ತೆ ಫಿನಿಶಿಂಗ್ ನೀಟ್ ಬರಲ್ಲ. ಇದನ್ನ ಏನ್ ಮಾಡ್ಬೇಕು, ಇದ್ರ ಈಕ್ವಲ್ಗೆ ಈ ರೀತಿ ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಹಾಕೊಳ್ಳಿ. ಇಲ್ಲೂ ಅಷ್ಟೇ, ಇದ್ರ ಲೆವೆಲ್ಗೆ ಇದಿರ್ಬೇಕು, ಸ್ಟಿಚ್ ಹಾಕೊಳ್ಬೇಕು. ನೋಡಿ, ಈ ಕ್ರಾಸ್ ಅಲ್ಲಿ ಏನಾದ್ರು ಪೀಸ್ ಜಾಸ್ತಿ ಇದೆ ಅನ್ಸಿದ್ರೆ ನೋಡಿ ಈ ರೀತಿ ಕ್ರಾಸ್ ಅಲ್ಲಿ ಕಟ್ ಮಾಡ್ಕೊಳ್ಳಿ, ಫುಲ್ ಅಲ್ಲ, ಸುಮ್ನೆ ಜಸ್ಟ್ ಈ ರೀತಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡು ಇದನ್ನ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡ್ಕೊಂಡು ನೀವು ಗೂಡ್ ಮಾಡ್ಕೊಳ್ತೀರಾ, ಕಾಜಾ ಪಟ್ಟಿ ಮಾಡ್ಕೊಳ್ತೀರಾ, ಸೊ ನೀವು ಮಾಡ್ಕೊಳ್ಳಿ. ಸೊ ಸ್ಟಿಚ್ ಹಾಕೊಳ್ಳಿ. ಸೊ ಅದಾದ್ಮೇಲೆ ಹುಕ್ ಪಟ್ಟಿ ನೋಡಿ, ಇದು ಅಷ್ಟೇ ಅರ್ಧ ಇಂಚು ಮೇಲೆ ಬಿಟ್ಟು ಸ್ಟಿಚ್ ಮಾಡ್ಕೊಳ್ಳಿ. ಇಲ್ಲಿ ಅರ್ಧ ಇಂಚು ಬಿಟ್ಟು ಕಟ್ ಮಾಡ್ಕೊಂಡು ಇದನ್ನ ಫೋಲ್ಡ್ ಮಾಡ್ಕೊಳ್ಳಿ. ಸೊ ಇದನ್ನು ಅಷ್ಟೇ ಫೋಲ್ಡ್ ಮಾಡ್ಕೊಳ್ಳಿ. ಈಗ ಇದನ್ನ ಓಪನ್ ಮಾಡಿದಾಗ ನಮ್ಗೆ ಈಕ್ವಲ್ ಆಗಿ ಬಂದಿರುತ್ತೆ, ಫಿನಿಶಿಂಗ್ ಚೆನ್ನಾಗಿರುತ್ತೆ, ಮೇನು ಫಿನಿಶಿಂಗ್ ಚೆನ್ನಾಗಿರುತ್ತೆ. ಸೊ ಈ ರೀತಿ ಸ್ಟಿಚ್ ಹಾಕಿದ್ಮೇಲೆ ಇದನ್ನ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡ್ಕೊಂಡು ಎಡ್ಜ್ ಸ್ಟಿಚ್ ಹಾಕಿ ನೋಡಿ. ಸೊ ಈಗ ಇದನ್ನ ಇದ್ರ ಮೇಲೆ ಇಟ್ಟು ಚೆಕ್ ಮಾಡ್ಕೊಳ್ಬೇಕು.
ನೀಟ್ ಫಿನಿಶಿಂಗ್ ಬಂದಿದೆ, ಎಲ್ಲೂ ಒಂದು ಚೂರು ಅಪ್ ಅಂಡ್ ಡೌನ್ ಇಲ್ಲ. ನೋಡಿ, ಇಲ್ಲಿ ಗಮನಿಸ್ಬೇಕಾಗಿರೋದು ನೀವು, ಈ ಫ್ರಂಟ್ ಪಟ್ಟಿ ಇದು ಹಿಂಗೋಗಿ ಹಿಂಗ್ ಶೇಪ್ ಬಂದಿದೆಯಲ್ಲ, ಇದು ಎಕ್ಸಾಕ್ಟ್ ಬರ್ಬೇಕು, ನೋಡ್ಲಿಕ್ಕೆ ಅದೇ ಚಂದ. ಸೊ ಅದಾದ್ಮೇಲೆ ಈ ಡಾಟ್ ಈ ಡಾಟ್ ಸೇಮ್ ಟು ಸೇಮ್. ಅದಾದ್ಮೇಲೆ ಈ ನೆಕ್ ಫಿನಿಶಿಂಗ್ ಯಾವಾಗ ಈ ತರ ಇಟ್ಟಾಗಲ್ಲ, ಇದನ್ನ ಇದ್ರ ಮೇಲೆ ಇಟ್ಟಾಗ ನಾವು ಹುಕ್ಪಟ್ಟಿ ಕಾಜಾ ಪಟ್ಟಿ ಹಾಕ್ತಿವಲ್ಲ, ಆದ್ರೆ ನಾವು ಬ್ಲೌಸ್ ಹಾಕೊಂಡಾಗ ಹುಕ್ಕು ಕಾಜಾಗೆ ಫಿಕ್ಸ್ ಮಾಡಿದಾಗ ಇದು ಈ ರೀತಿ ನೀಟ್ ಫಿನಿಶಿಂಗ್ ಬಂದಿರ್ಬೇಕು. ಕಾಣಿಸ್ತಾ ಇದ್ಯಾ? ಸೊ ಏನೇನ್ ಮಾಡ್ಬೇಕು ಅಂತ ಪಿನ್ ಟು ಪಿನ್ ಹೇಳ್ಕೊಟ್ಟಿದೀನಿ. ಇಷ್ಟು ನೀಟಾಗಿ ಫಾಲೋ ಮಾಡಿ, 100% ಫ್ರಂಟ್ ಪಾರ್ಟು ತುಂಬಾ ನೀಟಾಗಿ ಬರುತ್ತೆ. ಓಕೆ, I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಸೊ ಇಷ್ಟ ಆದ್ರೆ ಲೈಕ್ ಆರ್ ಡಿಸ್ಲೈಕ್ ಏನೋ ಕೊಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆದಷ್ಟು ದಯವಿಟ್ಟು ನನ್ನ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಸುತ್ತಮುತ್ತ ಇರೋರಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಫಾಲೋ ಮಾಡೋಕೆ ಹೇಳಿ, ಓಕೆನಾ? ಬೇಸಿಕ್ ಆನ್ಲೈನ್ ಕ್ಲಾಸ್ ಮೊದಲೇ ಹೇಳ್ದಾಗೆ ಇಂಟ್ರೆಸ್ಟ್ ಇರೋರು ಇದಕ್ಕಿನ್ನ ಇನ್ನೂ ಕ್ಲಿಯರ್ ಆಗಿ ಕ್ಲಾಸ್ ಬೇಕು, ಪ್ರತಿಯೊಂದ್ರ ಬಗ್ಗೆ ಸಣ್ಣ ಸಣ್ಣ ಟಿಪ್ಸ್ ಟ್ರಿಕ್ಸ್ ಮತ್ತೆ ಚಾರ್ಟ್, ಆರ್ಮೋಲ್, ಶೋಲ್ಡರ್, ರಿಂಕಲ್ಸ್ ಇದ್ರದ್ದು ಎಲ್ಲದ್ರ ಬಗ್ಗೆ ಕಂಪ್ಲೀಟ್ ಆಗಿ ನಾನು ನಿಮ್ಗೆ ಆ ಬೇಸಿಕ್ ಆನ್ಲೈನ್ ಕ್ಲಾಸಲ್ಲಿ ಕೊಡ್ತೀನಿ, ಪ್ರತಿಯೊಂದು ಕೊಡ್ತೀನಿ. ಸುಮಾರು ಕಲಿತೀರಾ ನೀವು. ಕೊಡೋ 2000 ನನಗೇನು ದೊಡ್ಡದಲ್ಲ, ಆದ್ರೆ ನಾನು ಹೇಳ್ಕೊಡುವಂಥದ್ದು ನಿಮ್ಮ ಹತ್ರ ವಿತ್ ನೋಟ್ಸ್, ಪ್ರತಿಯೊಂದಕ್ಕೂ ನೋಟ್ಸ್, ಮಿಷಿನ್ನ ಹೇಗೆ ಪ್ರಾಕ್ಟೀಸ್ ಮಾಡಬೇಕು, ಯಾವ ರೀತಿ ಪ್ರಾಕ್ಟೀಸ್ ಮಾಡಬೇಕು ಅನ್ನೋದಕ್ಕೂ ಕೂಡ ನೋಟ್ಸ್ ಇದೆ, ಓಕೆನಾ? ಪ್ರತಿಯೊಂದಕ್ಕೂ ನೋಟ್ಸ್, ಹಾಗೆ ಬ್ಲೌಸ್ಗೆ ಚಾರ್ಟ್, ಪ್ರತಿಯೊಂದಕ್ಕೂ ಬಾಡಿ ಮೆಷರ್ಮೆಂಟ್ ಹೇಗೆ ತಗೊಳ್ಳೋದು, ಅದಕ್ಕೆ ಲೂಸಿಂಗ್, ಪ್ರತಿಯೊಂದು ಕಂಪ್ಲೀಟ್ ಆಗಿ ಹೇಳ್ಕೊಡ್ತಾ ಇದ್ದೀನಿ. ಈ ಕ್ಲಾಸ್ನ ದಯವಿಟ್ಟು ಮಿಸ್ ಮಾಡ್ಕೊಳ್ಬೇಡಿ. ದಯವಿಟ್ಟು ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಜಾಯಿನ್ ಆಗಿ, ಜಾಯಿನ್ ಆಗಕ್ಕೆ ಇಂಟ್ರೆಸ್ಟ್ ಇರೋರಿಗೆ ವಿಡಿಯೋನ ಶೇರ್ ಮಾಡಿ, ಓಕೆನಾ? ಓಕೆ, ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.